ಕಾಯುವ ಮನೆ ದೇವತೆ ಉತ್ತೂರಮ್ಮ ಕಾಯುವ, ನಿನ್ನ ಬಿಟ್ಟು ಇನ್ಯಾರ ಬೇಡಲಿ ನನ್ನವ್ವ. 12 ಉದ್ದದ ಒಳಗೆ ಬಂಗಾರದ ತೊಟ್ಟಿಲಿನೊಳಗೆ ಹೊರಗೌಳೆ ನನ್ನ ಹತ್ತೂರ ಶ್ರೀದೇವಿ ಉತ್ತೂರವ್ವ. 12 ಉದ್ದದ ಒಳಗೆ ಬಂಗಾರದ ತೊಟ್ಟಿಲಿನೊಳಗೆ ಹೊರಗೌಳೆ ನನ್ನ ತಾಯವ್ವ ಉತ್ತೂರವ್ವ. ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನವ್ವ, ನಿನ್ನ ನಂಬಿ ಬಂದ ಭಕ್ತರು ನಾವು ಕಾಯೇ ನನ್ನವ್ವ. ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನವ್ವ, ನಿನ್ನ ನಂಬಿ ಬಂದ ಭಕ್ತರು ನಾವು ಕಾಯೇ ನನ್ನವ್ವ. 12 ಒಳಗೆ ಬಂಗಾರದ ತೊಟ್ಟಿಲಿನೊಳಗೆ ಹತ್ತೂರ ಕಾಯಲು ಕುಂತವಳೆ ನನ್ನ ಉತ್ತೂರವ್ವ ನೋಡವ್ವ. ಉಗೆ ಉಗೆ ನನ್ನವ್ವ ಉತ್ತೂರ ದೇವಮ್ಮ, ಉಗೆ ಉಗೆ ನನ್ನಮ್ಮ ಉತ್ತೂರ ದೇವಮ್ಮ. ಮೈಸೂರು ಸೀಮೆ ಭಕ್ತರೆಲ್ಲ ಬಂದವ್ರೆ ನೋಡವ್ವ ನೀ, ಕುಲದ ಮಕ್ಕಳ ಕಾಪಾಡೆ ಉತ್ತೂರಮ್ಮ ತಾಯಿನೇ. ಮೈಸೂರು ಸೀಮೆ ಭಕ್ತರೆಲ್ಲ ಬಂದವ್ರೆ ನೋಡವ್ವ ನೀ, ಕುಲದ ಮಕ್ಕಳ ಕಾಪಾಡೆ ಉತ್ತೂರಮ್ಮ ತಾಯಿನೇ. ಬಂದಾಳ ಬಂದಾಳ ತಾಯವ್ವ ಉತ್ತೂರ ದೇವಮ್ಮ, ಭಕ್ತರ ಮನೆಯ ಶ್ರೀದೇವಿ ಬಾರೆ ನನ್ನ ಉತ್ತೂರಮ್ಮ.
ಬಂದವರೇ ಪರಿಚಯೋ ನೋಡೆ ತಾಯಿ ಕಣ್ಬಿಟ್ಟು, ಚಿಕ್ಕಂಕನಹಳ್ಳಿ ಚೆಲುವೆ ಕಾಣೆ ನನ್ನ ಉತ್ತರ ದೇವಮ್ಮ. ಹನ್ನೆರಡಾಳುತ್ತದ ಒಳಗೆ ಬಂಗಾರದ ತೊಟ್ಟಿಲಿನೊಳಗೆ ಚಂದದಿಂದ ಹೊರಗವಳೆ ಹತ್ತೂರ ದೇವಿ ಉತ್ತೂರಮ್ಮ. ಬಾರವ್ವ ಬಾರವ್ವ ಉತ್ತೂರಮ್ಮ ಬಾರವ್ವ, ನಮ್ಮ ಮನೆಯ ಕಷ್ಟವ ಕಳೆಯವ್ವ. ಉತ್ತೂರಮ್ಮ ತಾಯಿ ಬಾಲಾಕೆ. ಒಡೆಯದ ಕಾಯಿ ನಿನಗವ್ವ, ಮುರಿಯದ ಹಣ್ಣು ನಿನಗವ್ವ. ಒಡೆಯದ ಕಾಯಿ ನಿನಗವ್ವ, ಮುರಿಯದ ಹಣ್ಣು ನಿನಗವ್ವ. ನಮ್ಮ ಮನೆಯ ನಂದ ದೀಪವಾಗಿ ಕಾಪಾಡೆ ಉತ್ತೂರವ್ವ. ಹನ್ನೆರಡಾಳುತ್ತದ ಒಳಗೆ ಬಂಗಾರದ ತೊಟ್ಟಿಲಿನೊಳಗೆ ಹತ್ತೂರ ಕಾಯಲು ಕುಂತವಳೆ ತಾಯಿ ಉತ್ತೂರವ್ವ. ಹತ್ತೂರ ಕಾಯಲು ಕುಂತವಳೆ ತಾಯಿ ಉತ್ತೂರವ್ವ. ಹತ್ತೂರ ಕಾಯಲು ಕುಂತವಳೆ ತಾಯಿ ಉತ್ತೂರವ್ವ. ಉತ್ತೂರಮ್ಮ ತಾಯಿ 12 ಆಳುದ್ದದ ಒಳಗೆ ಬಂಗಾರದ ತೊಟ್ಟಿಲೊಳಗೆ ಆ ತಾಯಿ ಕುಳಿತಿದ್ದಾಳೆ ಅನ್ನೋ ನಂಬಿಕೆ ನಮಗೆ. ಅಷ್ಟು ಶ್ರೇಷ್ಠತೆ ಅಮ್ಮನಿಗೆ. ಒಡೆಯದ ಕಾಯಿ ಮುರಿಯದ ಹಣ್ಣನ್ನ ಆ ತಾಯಿಗೆ ಅರ್ಪಣೆ ಮಾಡ್ತೇವೆ ನಾವು. ನಮ್ಮ ಮನಸ್ಸು ಒಡೆಯದಂಗಿರಲಿ, ನಮ್ಮ ಬದುಕು ಮುರಿದಂಗಿರಲಿ, ಎಲ್ಲರ ಮನೆಯನ್ನು ಕೂಡ ಬೆಳಕಾಗಲಿ, ಎಲ್ಲರಿಗೂ ಆ ತಾಯಿ ಒಳ್ಳೇದು ಮಾಡ್ತಾಳೆ. ಏನೇನೋ ವರ ಕೇಳ್ತಾ ಇದ್ದೀರಿ ತಾವೆಲ್ಲ ಕೂಡ, ಮನೆ ಕಟ್ಟಬೇಕು ಅಂತಲೋ ಸೈಡ್ ತಗೋಬೇಕು ಅಂತಲೋ ಎಲ್ಲ ವರಗಳು ಸ್ವಲ್ಪ ಬೇಗ ಬೇಗ ಆಗ್ತವೆ, ಏನು ತೊಂದರೆ ಇಲ್ಲ. ಹೆಣ್ಗಿಣ್ ಕೇಳಿದ್ರೆ ಸ್ವಲ್ಪ ನಿಧಾನ ಆಯ್ತದೆ, ಅದು ಸಡನ್ನಾಗಿ ಆಗೋದಿಲ್ಲ, ಈಗ ಭಾಳ ಕಷ್ಟ ಅದದು. ಎಲ್ಲೋದ್ರೂ ಅದೇ ಸಮಸ್ಯೆ. ಅಲ್ಲಿ ನೋಡಿದೆ ದೇವಸ್ಥಾನದೆಲ್ಲ 30 ವರ್ಷ ಆಗಿರೋ ಗಂಡೆ ಇಕ್ಲೆ ನಿಂತವ್ ನಮ್ಮ ಇಕ್ಲೆಲ್ಲ ಪಾಪ. ಅವ್ರು ಬರ್ತಿರಲಿಲ್ಲ ದೇವಸ್ಥಾನಕ್ಕೆ, ಈಗ 3 ವರ್ಷದಿಂದ ಬರ್ತಾವ್ರೆ. ದಳ್ಳಾಳಿ ದುಡ್ಡು ಕೊಟ್ಟು ಕೊಟ್ಟು ಸಾಕಾದ್ಮೇಲೆ ಬರ್ತಾರೋದು ಈಗ. ಅವ್ರು ಕಿತ್ಕೊಂಡೆಲ್ಲ ಬರೀದ್ ಮಾಡ್ಬಿಟ್ರಲ್ಲ, ನೀನೇ ಗತಿ ಕಣವ್ವ ಅಂತ ಈಗ ತಾಯಿ ಪಾದ ಹಿಡ್ಕ ಕೂತಿರೋದು ಈಗ.
ರೈತರ ಮಕ್ಕಳಿಗೆ ಹೆಣ್ಣು ಸಿಗ್ತಿಲ್ಲ ಅಂತ ಕಂಪ್ಲೇಂಟ್ ಎಲ್ಲ ಕಡೆ. ಇದ್ದಿದ್ರೆ ಕೊಡೋರು, ಇದ್ದಿದ್ರೆ ಕೊಡೋರು, ಇಲ್ಲವಲ್ಲ ಪಾಪ, ಇದ್ರೆ ಖಂಡಿತ ಕೊಡೋರು. ಅದಕ್ಕೆ ಕಂಕಣ ಭಾಗ್ಯ ಕೂಡ ಬರಲಿ, ನೊಂದಿರೋ ಮಕ್ಕಳಿಗೆಲ್ಲ ಮನೆ ಬೆಳಕಾಗಲಿ. ಎಷ್ಟೋ ಜನ ಗಂಡ ತಂದೆ ತಾಯಿಗಳು ಕಣ್ಣೀರು ಹಾಕ್ತವ್ರೆ. ಕಾಲ ಒಂದೇ ಥರ ಇರುವುದಿಲ್ಲ. ಈಗ ಒಂದು 15-20 ವರ್ಷದಿಂದ ಯಾರ ಮಲ್ಲಾರ ಎರಡು ಎಣ್ಣೆಕ್ಲಿದ್ರೆ ಮೂರು ಎಣ್ಣೆಕ್ಲಿದ್ರೆ ಆಡ್ಕೋರು, ವಂಸಿಲ್ಲ ಸುಳಿ ಇಲ್ಲ, ಅದಕ್ಕಲ್ಲೂ ದೇವ್ರಿಗೆ ನಿಲ್ಸಿರೋದು ನಿಮ್ಮ ಅನ್ನೂರು ಅವರ. ಈಗ ಆಡ್ಕಲ್ ಹೇಳೋ ಗಾಚಾರ ಕಮ್ಮಿ ಆಗಿ ಅವ್ರನ್ನೇ ಕಾಲು ಕಟ್ಟಬೇಕಾಗಿ ಬಂದು ಕೂತದೆ ಈಗ. ಅದರಲ್ಲೂ ಏನಾರು ಎರಡು ಎಣ್ಣೆ ಬಿಟ್ಟು ಎರಡು ಹೆಣ್ಣು ಬೆಳಗಿದ್ಬಿಟ್ಟು ಡಿಗ್ರಿ ಪಾಸ್ ಮಾಡಿಬಿಟ್ಟಿದ್ರೆ ಆ ಹೆಣ್ಣವ್ರು ಅಪ್ನಿಡಿಕಾಗೋಲ್ತ ಅವ್ನ ಮನಕೈನಾಗೋಲ್ಲ. ಅವ್ನು ನಮ್ಮ ಹೆಣ್ಣ ತಹಸೀಲ್ದಾರೇ ಕೇಳವ್ರೆ ಅಂತ ಅವನು ಬೇರೆ. ಕಾಲ ಬಹಳ ಬೇಗ ಬದಲಾಯಿತು. ಯಾರನ್ನ ಅಡ್ಕೊಳ್ತಿದ್ವೋ, ಯಾರನ್ನ ನೋಯಿಸ್ತಿದ್ವೋ ಅವ್ರನ್ನೇ ಕಾಲು ಕಟ್ಟಬೇಕಾಗಿ ಮಾಡ್ಬಿಟ್ಟ ಶಿವ. ಅದಕ್ಕೆ ಪ್ರಪಂಚದಲ್ಲಿ ಯಾರನ್ನೂ ಕೂಡ ನೋಯಿಸಬಾರ್ದು, ಯಾರನ್ನೂ ಕೀಳಾಗಿ ಕಾಣಬಾರ್ದು. ಗಂಡು ಶ್ರೇಷ್ಠ ಹೆಣ್ಣು ಕನಿಷ್ಠ ಅಂತ ಯಾರೂ ಹೇಳಿಲ್ಲ. ನಾವು ನಾವು ಮಾಡ್ಕೊಂಡಿರುವಂಥ ಕೆಟ್ಟ ತಪ್ಪುಗಳವೆಲ್ಲ. ನೋಡಿ, ಬಂದಕಾರ ಲಿಂಗೇಶ್ವರ, ಕನ್ಯಲಿಂಗೇಶ್ವರ, ಶಂಭುಲಿಂಗೇಶ್ವರ ಎಲ್ರಿಗಿಂತ ಸರ್ ನಾವು ನೆನ್ಕೋದೇ ಉತ್ತರಮ್ಮನ್. ಅವರು ನಮ್ಮ ದೇವರೇ. ಯಾಕೆ ಅಂದರೆ ಅಮ್ಮನಿಗೆ ಅತೀವ ಪ್ರೀತಿ ಮಕ್ಕಳ ಮೇಲೆ. ತಂದೆ ಕೋಪ ಮಾಡ್ಕೋಬೋದು, ಸಿಟ್ಟು ಮಾಡ್ಕೋಬೋದು, ಹೊಡಿತೀನಿ ಅನ್ಬೋದು, ತಾಯಿಗೆ ಮಾತ್ರ ಮಕ್ಕಳು ಅಂದ್ರೆ ಅಷ್ಟಕ್ಕರೆ. ಅದಕ್ಕೆ ನೋಡಿ, ಕುಲಕ್ಕೆ ಕುಲದೇವತೆ, ನಾಡಿಗೆ ನಾಡದೇವತೆ, ಗ್ರಾಮಕ್ಕೆ ಗ್ರಾಮ ದೇವತೆ, ಮನೆಗೆ ಜನನಿ ತಾಯಿ ಕೂಡ ದೇವತೆನೇ. ಈ ನಾಲ್ಕೂ ದೇವತೆ ಚೆನ್ನಾಗಿದ್ರೆ ನಾವು ಆನಂದವಾಗಿರ್ತೀವಿ. ಆದ್ರಿಂದ ಇವತ್ತು ಮಹಾಕುಂಭಾಭಿಷೇಕ ನಡೀತಾ ಇದೆ, ಹೋಮ ಹವನಾದಿಗಳು ನಡೆದಿದ್ದಾವೆ, ಎಲ್ಲ ದೈವಗಳ ಉತ್ಸವ ನಡೀತಾ ಇದೆ. ಜೊತೆಯಲ್ಲಿ ನಮ್ಮ ತಂಡ ಈ ಭಕ್ತಿಗೀತೆಗಳ ಕಾರ್ಯಕ್ರಮವನ್ನು ಈ ವೇದಿಕೆ ಮೂಲಕ ನಡೆಸ್ಕೊಡ್ತಾ ಇದೆ. ಶಂಭುಲಿಂಗೇಶ್ವರ, ಬಂಧುಕಾರ್ಲಿಂಗೇಶ್ವರ, ಕನ್ನಲಿಂಗೇಶ್ವರನನ್ನ ಭಕ್ತಿಯಿಂದ ಬೇಡೋಣ. ಆ ಭಗವಂತ ತಮ್ಮೆಲ್ಲರ ಬದುಕನ್ನು ಪಾವನ ಮಾಡಲಿ ಅಂತ ಬೇಡ.
ಮಹದೇಶ್ವರ ಮಲೆಯ ಮಹದೇಶ್ವರ, ಲಿಂಗೇಶ್ವರ ಶಂಭು ಲಿಂಗೇಶ್ವರ, ಕಾಪಾಡು ನಮ್ಮ ಓ ಬಂಧುಕಾರ. ಲಿಂಗೇಶ್ವರ ಶಂಭು ಲಿಂಗೇಶ್ವರ, ಲಿಂಗೇಶ್ವರ ಶಂಭು
ಲಿಂಗೇಶ್ವರ,
ಕಾಪಾಡು ನಮ್ಮ ಓ ಬಂಧುಕಾರ. ಲಿಂಗೇಶ್ವರ ಶಂಭು ಲಿಂಗೇಶ್ವರ,
ಲಿಂಗೇಶ್ವರ ಶಂಭೋ ಲಿಂಗೇಶ್ವರ.
ದಯ ಮಾಡಿದೆ ಸ್ವಾಮಿ, ದಯ ಮಾಡಿದೆ, ದಯ ಮಾಡಿದೆ ಅಪ್ಪ, ದಯ ಮಾಡಿದೆ. ಉರುಳಿ ಕ್ಯಾತಳ್ಳಿಯಲ್ಲಿ ಮನೆ ಮಾಡಿದೆ.
ಕಾಪಾಡಿದೆ ನೀ ಕಾಪಾಡಿದೆ, ಕಾಪಾಡಿದೆ ನೀ ಕಾಪಾಡಿದೆ,
ನಂಬಿದ ಭಕುತರ ಕಾಪಾಡಿದೆ.
ನಂಬಿದ ಭಕುತರ ಕಾಪಾಡಿದೆ.
ಉರುಳಿ ಕ್ಯಾತನಹಳ್ಳಿ ನೆಲೆಯಾಗಿ ನೀನಿಂದು ಆ ಹಂಪಾಪುರದಲ್ಲಿ ನೆಲೆಯಾಗಿ ನೀನಿಂದು ಕತ್ತಲೆಯ ಜಗವನ್ನು ನೀ ಬೆಳಗಿದೆ, ಕತ್ತಲೆಯ ಜಗವನ್ನು ನೀ ಬೆಳಗಿದೆ. ಲಿಂಗೇಶ್ವರ ಕನ್ನೆ ಲಿಂಗೇಶ್ವರ, ಲಿಂಗೇಶ್ವರ ಕನ್ನೆ ಲಿಂಗೇಶ್ವರ, ಕಾಪಾಡು ನಮ್ಮ ಓ ಬಂಧುಕಾರ. ಲಿಂಗೇಶ್ವರ
ಶಂಭೋ ಲಿಂಗೇಶ್ವರ, ಲಿಂಗೇಶ್ವರ ಶಂಭೋ ಲಿಂಗೇಶ್ವರ.
ಶಂಭುಲಿಂಗೇಶ್ವರ ಸ್ವಾಮಿ ಪಾದಕ್ಕೆ, ಬಂಧುಕಾಲಿಂಗೇಶ್ವರ ಸ್ವಾಮಿ ಪಾದಕ್ಕೆ, ಕನಲಿಂಗೇಶ್ವರ ಸ್ವಾಮಿ ಪಾದಕ್ಕೆ. ಮುಕ್ಕಣ್ಣನೇ ಓ ಮುಕ್ಕಣ್ಣನೇ, ಮುಕ್ಕಣ್ಣನೇ ಓ ಮುಕ್ಕಣ್ಣನೇ, ಸುರಲೋಕದಿಂದಿಳಿದ ಪರಮಾತ್ಮನೇ.
ತುಂಟಯ್ಯನೇ ಶಂಭುಲಿಂಗೇಶನೇ, ತುಂಟಯ್ಯನೇ ಶಂಭುಲಿಂಗೇಶನೇ, ಜಗದೀಶ ಸರ್ವೇಶ ಮಲ್ಲೇಶನೇ.
ನೂರಾರು ಹೆಸರಲ್ಲೂ ನಿನ ಕರೆವೆ ಬಂದು ಕಾರ. ಆ
ನೂರಾರು ಹೆಸರಲ್ಲೂ ನಿನ ಕರವೇ ಬಂದು ಕಾರ, ಈರೇಳು ಜಗಕ್ಕೆ ನೀನಾದೆ ಶಿವ.
ಈರೇಳು ಜಗಕ್ಕೆ ನೀನಾದೆ ಶಿವ. ಬಂದು ಕಾರನೆ ಸ್ವಾಮಿ ಬಂದು ಕಾರನೆ, ಕಾಪಾಡು ಬಂದು ಕಾರ ಲಿಂಗೇಶ್ವರನೇ. ಬಂದು ಕಾರನೆ ಸ್ವಾಮಿ ಬಂದು ಕಾರನೆ. ಸಿಂಗಾರವೋ ಸಿರಿ ಸಿಂಗಾರವೋ, ಸಿಂಗಾರವೋ ಸಿರಿ ಸಿಂಗಾರವೋ, ಉತ್ತರಮ್ಮನ ಗುಡಿಯೆಲ್ಲ ಬಂಗಾರವೋ.
ವೈಭೋಗವೋ ನವ ವೈಭೋಗವೋ, ವೈಭೋಗವೋ ನವ ವೈಭೋಗವೋ, ಮಧುಕಾರನ ಜೋಳಿಗೆಯೇ ಸೌಂದರ್ಯವೋ.
ಆಲರವಿ ಜೊತೆಯಲ್ಲಿ ಬರುತ್ತಿರುವ ನನ್ನ ಸ್ವಾಮಿ. ಆ
ಹಾಲರವಿ ಜೊತೆಯಲ್ಲಿ ಬರುತ್ತಿರುವ ಶಂಭುಲಿಂಗ, ನಿನ ಕಂಡ ನಮ್ಮ ಕಣ್ಣೇ ಧನ್ಯವೋ.
ನಿನ್ನ ಕಂಡ ನನ್ನ ಕಣ್ಣೇ ಧನ್ಯವೋ. ಲಿಂಗೇಶ್ವರ ಶಂಭೋ ಲಿಂಗೇಶ್ವರ, ಲಿಂಗೇಶ್ವರ ಕನ್ನೆ ಲಿಂಗೇಶ್ವರ, ಕಾಪಾಡೋ ಬಂದುಕಾರ ಲಿಂಗೇಶ್ವರ. ಲಿಂಗೇಶ್ವರ ಶಂಭೋ ಲಿಂಗೇಶ್ವರ, ಲಿಂಗೇಶ್ವರ ಕನ್ನೆ ಲಿಂಗೇಶ್ವರ.